ಇನ್ನು ವಿಧಾನಸೌಧದಲ್ಲಿ SIT ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಾರೆ. ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಪ್ರಣಬ್ ಮೊಹಾಂತಿ ತನಿಖೆಯ ಬಗ್ಗೆ ಮಾತನಾಡಿದ್ದಾರೆ. ಪರಮೇಶ್ವರ್ ಅವರನ್ನ ಪ್ರಣಬ್ ಮೊಹಾಂತಿ ಹಾಗೂ ಅನುಚೇತ್ ಇಬ್ರು ಕೂಡ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ಧರ್ಮಸ್ಥಳ ತನಿಖೆಯ ಬಗ್ಗೆ ಪರಮೇಶ್ವರ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ. 1ರಿಂದ 16 ಪಾಯಿಂಟ್ ವರೆಗಿನ ಕಾರ್ಯಾಚರಣೆ ಹೇಗೆ ನಡೆಯಿತು, ಪ್ರತಿಯೊಂದು ಪಾಯಿಂಟ್ನಲ್ಲೂ ಯಾವ ರೀತಿಯ ಕಾರ್ಯಾಚರಣೆ ನಡೆಯಿತು, ಏನ್ ಸಿಕ್ತು ಏನ್ ಸಿಗ್ಲಿಲ್ಲ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಪರಮೇಶ್ವರ್ ಅವರು ಪಡೆದುಕೊಂಡಿದ್ದಾರೆ. ಧರ್ಮಸ್ಥಳ ಪ್ರಕರಣದ ತನಿಖೆಯ ಬಗ್ಗೆ ಪರಮೇಶ್ವರ್ ಚರ್ಚೆ. ತನಿಖೆ ಮುಗಿಸಿ ಆದಷ್ಟು ಬೇಗ ವರದಿ ಕೊಡಿ ಅಂತ ಸರ್ಕಾರ ಹೇಳಿದೆ. ತನಿಖಾಧಿಕಾರಿ ಪ್ರಣಬ್ ಮೊಹಾಂತಿಗೆ ಗೃಹ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ, ಬೇಗನೆ ತನಿಖೆ ಮುಗಿಸಿ ವರದಿಯನ್ನ ಕೊಡಿ ಅಂತ. ಈ ಬಗ್ಗೆ ಸಿಎಂ ಜೊತೆ ಅಂತಿಮ ಸುತ್ತಿನ ಸಭೆಯ ಬಳಿಕ ಅಧಿಕಾರಿಗಳಿಗೆ ಅಧಿಕೃತ ಸಂದೇಶ ರವಾನೆ ಆಗುತ್ತೆ. ಮುಂದಿನ ಕ್ರಮದ ಬಗ್ಗೆ ಎಸ್ಐಟಿಗೆ ಸರ್ಕಾರ ಸೂಚನೆಯನ್ನ ನೀಡಲಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಒಂದ್ ಕಡೆ ಧರ್ಮಸ್ಥಳದಲ್ಲಿ ಶೋಧ ಕಾರ್ಯ ಈಗಲೂ ಮುಂದುವರಿದಿದೆ, ಮತ್ತೊಂದ್ ಕಡೆ ಈಗ SIT ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ಹಾಗೂ ಅನುಚೇತ್ ಪರಮೇಶ್ವರ್ ಅವರನ್ನ ಭೇಟಿಯಾದಂಥದ್ದು. ಸುಮಾರು ಎಷ್ಟು ಹೊತ್ತಿನ ಭೇಟಿ ಇದು? ಭೇಟಿ ಕಂಪ್ಲೀಟ್ ಆಯ್ತಾ ಅಥವಾ ಇನ್ನೂ ಕೂಡ ಚರ್ಚೆ ನಡೆದಿದೆಯಾ? ಅಪ್ಡೇಟ್ಸ್ ಕೊಡೋದಾದ್ರೆ.
ವೀಣಾ, ಪ್ರಣಬ್ ಮೊಹಂತಿ ಹಾಗೂ ಅನುಚೇತ್ ಇಬ್ಬರು ಕೂಡ ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವ ಪರಮೇಶ್ವರ್ ಅವರ ಚೇಂಬರ್ನಲ್ಲಿ ಭೇಟಿಯಾಗಿ ತೆರಳಿದ್ದಾರೆ. ಭೇಟಿಯಾದ ಬಳಿಕ ಪರಮೇಶ್ವರ್ ಅವರು CM Siddaramaiah ಅವರನ್ನ ಭೇಟಿಯಾಗಿ ಕೂಡ ಚರ್ಚೆ ನಡೆಸಿದ್ರು. ಈಗ ಸದನಕ್ಕೂ ಕೂಡ ತೆರಳಿದ್ದಾರೆ. ಸದನದಲ್ಲಿ ಈ ವಿಚಾರ ಬಹಳ ಗಂಭೀರವಾಗಿ ಪ್ರಸ್ತಾಪ ಆಗ್ತಾ ಇದೆ. ಸ್ಪೀಕರ್ ಕೂಡ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆಯುತ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ನಿಲುವಳಿ ಸೂಚನೆ ಕೂಡ ವಿಪಕ್ಷಗಳು ಕೊಟ್ಟಿದ್ವು. ಅದರಂತೆ ಚರ್ಚೆಗೆ ಅವಕಾಶವನ್ನು ಕೊಡ್ತೀನಿ ಅಂತೇಳಿ ಈಗಾಗಲೇ ಹೇಳಿರೋದ್ರಿಂದ ನಾಳೆ ಇದು ಚರ್ಚೆ ಆದರೆ ನಿಶ್ಚಿತವಾಗಿ ವಿಪಕ್ಷಗಳು ಇಲ್ಲಿಯ ತನಕ ಆಗಿರ್ತಕ್ಕಂಥ ತನಿಖೆಯ ಮಧ್ಯಂತರ ವರದಿಯನ್ನು ಸರ್ಕಾರ ಸದನಕ್ಕೆ ಒಪ್ಪಿಸಬೇಕು, ಸದನದಲ್ಲಿ ಮಂಡಿಸಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತವೆ. ಈ ನಡುವೆ ಒಂದು ಸದನದ ಒಳಗಿನ ಬೆಳವಣಿಗೆಗಳು ಒಂದು ಕಡೆ, ಇನ್ನೊಂದು ಕಡೆ SIT ತನಿಖೆ ಒಂದು ಕಡೆ. ಆದರೆ ಈಗ ಜನಸಾಮಾನ್ಯರಲ್ಲಿ ಒಂದು ರೀತಿ ಧರ್ಮಸ್ಥಳದ ವಿರುದ್ಧವೇ ಇದು ನಡೀತಾ ಇರುವಂಥ ಷಡ್ಯಂತ್ರ ಅನ್ನುವ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ ಮತ್ತು ಆ ಥರದ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಸೊ ಈ ಕಾರಣಕ್ಕಾಗಿ ಇದು ಒಂದು ರೀತಿ ಜನಾಂದೋಲನದ ರೂಪವನ್ನು ಪಡೆದುಕೊಂಡ್ರೆ ಸರ್ಕಾರಕ್ಕೆ ನಿಶ್ಚಿತವಾಗಿಯೂ ಕೆಟ್ಟ ಹೆಸರು ಬರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಅನಾಮಿಕ ಹೇಳಿದಂತಹ ಎಲ್ಲ ಜಾಗಗಳನ್ನು ಈಗಾಗಲೇ GPR ತಂತ್ರಜ್ಞಾನ ಬಳಸಿ ಕೂಡ ಹುಡುಕಲಾಗಿದೆ, JCB ಬಳಸಿ ಅಗೆಯಲಾಗಿದೆ. ನಿನ್ನೆ 13 13ನೇ ಪಾಯಿಂಟ್ನಲ್ಲಿ ಹತ್ತತ್ರ 20 ಅಡಿ ಆಳದ ತನಕ ಮಣ್ಣೊಗೆಯುವಂಥ ಕೆಲಸ ಆಗಿದೆ. ಸೊ ಇಷ್ಟೆಲ್ಲ ಮಾಡಿದರೂ ಕೂಡ ಯಾವುದೇ ರೀತಿಯಾಗಿ ದೂರುದಾರ ಮಾಡಿದಂಥ ಆರೋಪಗಳಿಗೆ, ಅಂದರೆ ಸಾಕಷ್ಟು ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂಥ ಏನು ಆರೋಪ ಇದೆ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪುಷ್ಟಿ ನೀಡುವಂತಹ ಯಾವುದೇ ಸಾಕ್ಷಿಗಳಾಗಲಿ, ದಾಖಲೆಗಳಾಗಲಿ, ಅಸ್ಥಿಗಳಾಗಲಿ ಸಿಕ್ಕದೇ ಇರತಕ್ಕಂಥದ್ದು ಈಗ ಸಾರ್ವಜನಿಕ ವಲಯದಲ್ಲಿ ಒಂದು ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿದೆ.
ರೈಟ್,
ಹೀಗಾಗಿ ಒಂದು ಸಂಘಟನೆ ಅಥವಾ ಎಡಪಂಥೀಯ ಸಂಘಟನೆಗಳಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ನಡೆಸ್ತಾ ಇರುವಂತಹ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ, ಅದಕ್ಕೆ ಸರ್ಕಾರವೇ ಸಹಕಾರಿಯಾಗಿ ನಿಂತಿದೆ ಅನ್ನುವ ರೀತಿಯಲ್ಲಿ ಆರೋಪಗಳು ಶುರುವಾಗಿದ್ದಾವೆ. ಹೀಗಾಗಿ ಸರ್ಕಾರಕ್ಕೆ ಇದೊಂದು ದೊಡ್ಡ ಮಟ್ಟದ ತಲೆಬಿಸಿಯಾಗಿದೆ.
ಎಸ್,
ಸರ್ಕಾರದ ಇಂಟೆನ್ಷನ್ ಇದ್ದಿದ್ದು ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅಂತ. ಆತ ಇನ್ನೂ ಹೆಚ್ಚಿನ ಸ್ಥಳಗಳನ್ನು ಗುರುತಿಸಿದ್ರೆ ಅದೆಲ್ಲವನ್ನು ಮಾಡ್ತಾ ಹೋದ್ರೆ ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದ ಹಿನ್ನಡೆ ಆಗುತ್ತೆ ಅನ್ನುವಂಥ ಅರಿವು ಇದೆ.
ನಿಜ ನಿಜ. ಅದರಲ್ಲೂ ಜನಾಂದೋಲನ ಏನಾದ್ರೂ ಆಗಿಬಿಟ್ರೆ ಇನ್ನೂ ಕೂಡ ಕಷ್ಟ ಆಗ್ಬಿಡುತ್ತೆ ಅನ್ನುವಂಥದ್ದು.
ಹಾಗಾಗಿ ಉತ್ಖನನವನ್ನು
ಬರ್ತೀನಿ ಮಾರುತೇಶ್, ಹಾಗೆ ಸಂಪರ್ಕದಲ್ಲಿರಿ. ಕುತೂಹಲ ಹೆಚ್ಚಿಸ್ತಾ ಇದೆ ಧರ್ಮಸ್ಥಳ ಶವಶಿಕಾರಿ. ಗೃಹ ಸಚಿವರಿಗೆ ಪಿನ್ ಟು ಪಿನ್ ಮಾಹಿತಿಯನ್ನ, ವರದಿಯನ್ನ ಕೊಟ್ಟಿದ್ದಾರೆ SIT ಮುಖ್ಯಸ್ಥ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪ್ರಣಬ್ ಮೊಹಾಂತಿ. ಕುತೂಹಲ ಜಾಸ್ತಿ ಆಗ್ತಾ ಇದೆ. 1ರಿಂದ 16 ಪಾಯಿಂಟ್ ವರೆಗಿನ ಕಾರ್ಯಾಚರಣೆಯ ಬಗ್ಗೆ ಇವತ್ತು ಗೃಹ ಸಚಿವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ SIT ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪಿನ್ ಟು ಪಿನ್ ವರದಿಯನ್ನ ಕೊಟ್ಟ SIT, Parameshwar ಭೇಟಿಯಾಗಿ ಮಾಹಿತಿ ಕೊಟ್ಟ ಮೊಹಾಂತಿ, ಮೊಹಾಂತಿಯಿಂದ ಮಾಹಿತಿ ಪಡೆದು ಸಿಎಂ ಭೇಟಿ ಮಾಡಿದ್ದಾರೆ. ಸಿಎಂ ಭೇಟಿ ಮಾಡಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಮೊಹಾಂತಿ ನೀಡಿದ ಎಲ್ಲ ಮಾಹಿತಿ ಪರಮೇಶ್ವರ್ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ನೀಡಿದ್ದಾರೆ. ವಿಧಾನಸಭೆ ಮೊಗಸಾಲೆಯ ಸಿಎಂ ಕೊಠಡಿಯಲ್ಲಿ ಗೃಹ ಸಚಿವರು ಹಾಗೂ ಸಿಎಂ ಚರ್ಚೆ ಮಾಡಿದ್ದಾರೆ. ಮೊಹಾಂತಿ ನೀಡಿದ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪರಮೇಶ್ವರ್. ಶವಶೋಧ ಶಿಕಾರಿ, ಈ ಶಿಕಾರಿಯಲ್ಲಿ ಮುಂದೇನು ಅನ್ನೋದರ ಕುರಿತಾಗಿ ಚರ್ಚೆಯನ್ನ ನಡೆಸಿದ್ದಾರೆ. ಮಾರುತೇಶ, ಗಮನಿಸ್ತಾ ಇದ್ದೀವಿ, ಗೃಹ ಸಚಿವರು ಸಿಎಂ ಅವರಿಗೆ SIT ಮುಖ್ಯಸ್ಥ ಏನೆಲ್ಲ ಮಾಹಿತಿ ಕೊಟ್ಟರೋ ಅದೆಲ್ಲವನ್ನೂ ಕೂಡ ಒಪ್ಪಿಸಿದ್ದಾರೆ ಸಿದ್ದರಾಮಯ್ಯನವರಿಗೆ. ಸೊ what next ಅಂತ ಸರ್ಕಾರ ಯಾವ ರೀತಿಯ ನಿರ್ಧಾರಕ್ಕೆ ಬರಬಹುದು?
ವೀಣಾ, ಕಾಂಗ್ರೆಸ್ನ ಒಳಗೇನೆ ಈ ರೀತಿಯಾದಂಥ ಅಬ್ಜೆಕ್ಷನ್ಸ್ಗಳು ಶುರುವಾಗಿದ್ದಾವೆ. ಬೇಳೂರು ಗೋಪಾಲಕೃಷ್ಣ ಕೂಡ ಈ ವಿಚಾರವನ್ನ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎತ್ತಿದ್ರು. ಬಸವರಾಜ್ ಶಿವಗಂಗಾ ಬಹಿರಂಗವಾಗಿ ಹೇಳಿದ್ದಾರೆ, ಧರ್ಮಸ್ಥಳದ ವಿರುದ್ಧ ಪಿತೂರಿ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ. ಅಂದ್ರೆ ಕಾಂಗ್ರೆಸ್ನ ಶಾಸಕರಿಗೆ ಈ ವಿಚಾರದಲ್ಲಿ, ಅಂದ್ರೆ ಸರ್ಕಾರ SIT ಮಾಡಿ ಈ ಉತ್ಖನನ ಪ್ರಕ್ರಿಯೆಯಲ್ಲಿ ನಡೀತಾ ಇರ್ತಕ್ಕಂತಹ ಹೈಡ್ರಾಮಾಗಳನ್ನು ನೋಡಿದಾಗ ಕಾಂಗ್ರೆಸ್ ಶಾಸಕರಿಗೂ ರೀತಿ ಅನುಮಾನ ಬರಲಿಕ್ಕೆ ಶುರುವಾಗಿದೆ. ಹಾಗಾಗಿನೇ ಮುಖ್ಯಮಂತ್ರಿಗಳಿಗೆ ಈಗ ಚಿಂತೆ ಶುರುವಾಗಿದೆ. ಇದು ನಾಳೆ ಜನಾಂದೋಲನದ ರೂಪ ಪಡೆದುಕೊಂಡ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಂತೂ ನಿಶ್ಚಿತ. ಅದರ ಅರಿವು ಮುಖ್ಯಮಂತ್ರಿಗಳಿಗೆ ಇತ್ತು. ಆ ಕಾರಣಕ್ಕಾಗಿಯೇ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದರು, ಅಂದರೆ ಈಗ ಆಗ್ತಾ ಇರುವಂಥ ಉತ್ಖನನ ಪ್ರಕ್ರಿಯೆ ಅಷ್ಟೇ ಮಾಡ್ತೀವಿ, ಇನ್ನೂ ಹೆಚ್ಚಿನ ಸ್ಥಳಗಳನ್ನ ಗುರುತಿಸಿದ್ರೆ ಅಲ್ಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಇಲ್ಲ. ಅದನ್ನು ನಾವು ನ್ಯಾಯಾಲಯಕ್ಕೂ ಕೂಡ ಕನ್ವೆ ಮಾಡಬೇಕಾಗುತ್ತೆ. ಯಾಕಂದರೆ ಈತ ಈಗ 13 ಸ್ಥಳಗಳನ್ನು ಹೇಳಿದ್ದ, 13 ಸ್ಥಳಗಳನ್ನು ಹುಡುಕಿದ್ವಿ, ಅಲ್ಲಿ ಯಾವುದೇ ರೀತಿಯಾದಂಥದ್ದು ಸಿಕ್ಕಿಲ್ಲ. ನಿನ್ನೆ ಅಂದರೆ ಸಿಕ್ಕಿರ್ತಕ್ಕಂಥ 6 ಮೂಳೆಗಳೇನು 0.6 ಸಿಕ್ಕಿತ್ತು, ಅದು ಪುರುಷನದ್ದು ಅಂತ ಹೇಳಲಾಗಿದೆ. ಹಾಗಾಗಿ ಆತ ಮಾಡಿದಂಥ ಆರೋಪಗಳಿಗೆ, ಆತ ಕ್ಲೈಮ್ ಮಾಡ್ತಾ ಇರುವಂಥದ್ದಕ್ಕೆ ಉತ್ಖನನದಲ್ಲಿ ಕಂಡು ಬರ್ತಾ ಇರುವಂಥ ಮಾಹಿತಿಗೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಮತ್ತು ಆತ ಹೇಳಿದಂಥ ಯಾವ ಹೇಳಿಕೆಗಳಿಗೂ ಪೂರಕವಾದಂಥ ಸಾಕ್ಷಿಗಳಾಗಲಿ, ಅಸ್ಥಿಗಳಾಗಲಿ, ಅಸ್ಥಿಪಂಜರ ಆಗಲಿ, ಮೂಳೆ ಆಗಲಿ ಸಿಕ್ಕಿಲ್ಲ. ಸೊ ಇದನ್ನು ನಾವು ಮುಂದುವರಿಸ್ತಾ ಹೋದರೆ ನಾಳೆ ಇದು ಜನಾಂದೋಲನದ ರೂಪ ಪಡೆಯುತ್ತೆ, ಬಿಜೆಪಿ ಇದರ ಲಾಭ ಪಡೆಯುತ್ತೆ ಅನ್ನುವಂಥದ್ದು ಕೂಡ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ. ಹಾಗಾಗಿನೇ ಪರಮೇಶ್ವರ್ ಅವರು ಇವತ್ತು SIT ಮುಖ್ಯಸ್ಥರನ್ನ ಕರೆಸ್ಕೊಂಡು ವಾಸ್ತವತೆ ಏನಿದೆ ಅನ್ನೋದನ್ನು ತಿಳಿದುಕೊಂಡು ಮತ್ತು ಈಗ ಆಗಿರ್ತಕ್ಕಂಥ ತನಿಖೆಯ ಪ್ರಗತಿಯನ್ನು, ಮಾಹಿತಿಯನ್ನು ತೆಗೆದುಕೊಂಡು ನಾಳೆ ಈಗ 13 ಸ್ಥಳಗಳ ಉತ್ಖನನದ ಬಗ್ಗೆ ಕೋರ್ಟ್ಗೆ ನಾವು ಕನ್ವಿನ್ಸ್ ಮಾಡ್ಬೋದು. ಯಾಕೆಂದರೆ ಏತ 13 ಸ್ಥಳ ಬಿಟ್ಟು ಈಗ ನೆಕ್ಸ್ಟ್ ಇನ್ನೂ ಒಂದಷ್ಟು ಸ್ಥಳಗಳನ್ನು ಹೇಳ್ಬೋದು, ಅಲ್ಲಿಯೂ ಉತ್ಖನನ ಮಾಡಲಿಕ್ಕೆ ಶುರುವಾದರೆ ಇದು ನಿರಂತರ ದೇವಸ್ಥಾನದ ವಿರುದ್ಧ ಆಗ್ತಾ ಇರುವಂಥ ಷಡ್ಯಂತ್ರ ಅನ್ನೋದು ಆರೋಪಕ್ಕೇನಿದೆ ಅದಕ್ಕೆ ಪುಷ್ಟಿ ನೀಡುವಂಥ ಬೆಳವಣಿಗೆಯಾಗಿ ಮಾರ್ಪಾಡಾಗುತ್ತೆ. ನಾಳೆ ಭಕ್ತರು ಸರ್ಕಾರದ ವಿರುದ್ಧ ಟೀಕೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಹೋರಾಟಗಾರರ ವಿರುದ್ಧ ಟೀಕೆ ಆಗ್ತಾ ಇತ್ತು, ಈಗ ಸರ್ಕಾರದ ತನಕ ಬಂದಿದೆ. ವಿಪಕ್ಷಗಳು ಕೂಡ ಇದನ್ನು ಸರ್ಕಾರದ ಹಸ್ತಕ್ಷೇಪದಿಂದಲೇ ಇದು ನಡೀತಾ ಇದೆ, ಸರ್ಕಾರದ ಕುಮ್ಮಕ್ಕಿನಿಂದಲೇ ಇದು ನಡೀತಾ ಇದೆ ಅನ್ನುವ ನಿಟ್ಟಿಗೆ ವಿಪಕ್ಷಗಳು ಕೂಡ ಬಳಸ್ಕೊಳ್ಳೋದಕ್ಕೆ ಶುರು ಮಾಡ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಅಂತ ಕೆಟ್ಟ ಹೆಸರನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ನಾಳೆ ಇದು ಹಿಂದೂ ವಿರೋಧಿ ಸರ್ಕಾರ ಅನ್ನುವ ರೀತಿಯಲ್ಲಿ ಬಿಂಬಿತ ಆದರೆ ಅದು ಒಂದು ರೀತಿ ಟ್ರೇಡ್ ಮಾರ್ಕ್ ಆಗಿ ಉಳಿಯುತ್ತೆ. ಈ ಕಳೆದ ಸಿದ್ದರಾಮಯ್ಯನವರ ಅವಧಿಯಲ್ಲೂ ಕೂಡ ಲಿಂಗಾಯತ ಧರ್ಮದ ವಿಚಾರದ ಕಾರಣಕ್ಕಾಗಿ ಹಿಂದೂ ವಿರೋಧಿ ಅನ್ನುವಂಥದ್ದನ್ನು ಕಟ್ಕೊಂಡ್ರು, ಲಿಂಗಾಯತ ಧರ್ಮದ ಎಗೈನೆಸ್ಟ್ ಸಿದ್ದರಾಮಯ್ಯನವರು ಹೋದ್ರು ಅನ್ನುವಂಥ ರೀತಿಯ ಚರ್ಚೆ ನಡೆದು ಅದು ಚುನಾವಣೆಗಳ ಮೇಲೂ ಕೂಡ ಪರಿಣಾಮ ಬೀರಿತ್ತು. ಹಾಗಾಗಿ ಅಂಥದ್ದೊಂದು ಅಪಾಯವನ್ನು ಅರ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳು SITಯ ಈ ಉತ್ಖನನದ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುವ ಬಗ್ಗೆ ಒಂದು ನಿರ್ಧಾರ ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿಯ ತನಕ ಆಗಿರ್ತಕ್ಕಂತಹ ತನಿಖೆಯ ಮಾಹಿತಿಯನ್ನ ಪರಮೇಶ್ವರ್ ಅವರ ಮೂಲಕ ಪಡೆದಿದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿಗಳು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಂದ್ರೆ ಇನ್ನೂ ಉತ್ಖನನ ನಡೆಸ್ತಾನೆ ಹೋದ್ರೆ ಅದು ನಿಶ್ಚಿತವಾಗಿಯೂ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಶಾಸಕರುಗಳು ಕೂಡ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಆ ಬಗ್ಗೆ ಮನವರಿಕೆ ಕೂಡ ಮಾಡಿಕೊಟ್ಟಿದ್ದಾರೆ. ಪರಮೇಶ್ವರ್ ಅವ್ರಿಗೂ ಕೂಡ ಈಗ ಅನಿಸಿದೆ, 13 ಸ್ಥಳಗಳಲ್ಲಿ ನಾವು ಹುಡುಕಿದಾಗ ಏನೂ ಸಿಕ್ಕಿಲ್ಲ, ನಾಳೆ ಇನ್ನೊಬ್ಬ ಬಂದು ಇನ್ನೂ 2 ಸ್ಥಳಗಳಲ್ಲಿ ನಾನು ನೋಡಿದ್ದೆ ಅಲ್ಲಿ ಉತ್ಖನನ ಮಾಡಿ ಅಂತ ಹೇಳಿ ಶುರು ಮಾಡ್ತಾರೆ. ಸೊ ಈ ಥರದ ಎಲ್ಲ ಪಾಸಿಬಿಲಿಟೀಸ್ಗಳ ಬಗ್ಗೆ ಪರಮೇಶ್ವರ್ ಅವ್ರಿಗೂ ಕೂಡ ಅರಿವಿದೆ. ಈ ಎಲ್ಲ ವಿವರಗಳನ್ನು ಮುಖ್ಯಮಂತ್ರಿಗಳಿಗೆ ಪರಮೇಶ್ವರ್ ಅವರು ನೀಡಿದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಯಾವ ಸೂಚನೆಯನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕುತೂಹಲ ಇದೆ.
Right
ಮತ್ತು ಸರ್ಕಾರ ತೆಗೆದುಕೊಳ್ಳುವಂಥ ತೀರ್ಮಾನ ಕೋರ್ಟ್ನಲ್ಲೂ ಕೂಡ ಜಸ್ಟಿಫೈ ಆಗಬೇಕಾಗುತ್ತೆ, ಅಥವಾ ನ್ಯಾಯಾಧೀಶರು ಕೂಡ ಅದನ್ನ ಕನ್ವಿನ್ಸ್ ಆಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗ ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಎಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಉತ್ಖನನ ಪ್ರಕ್ರಿಯೆಗಳೆಲ್ಲ ನಡೀತಾ ಇರೋದು ನ್ಯಾಯಾಲಯದ ನಿರ್ದೇಶನದ ಮೇರೆಗೆ.
right
ಹಾಗಾಗಿನೇ ಸರ್ಕಾರ ನ್ಯಾಯಾಲಯದಲ್ಲೂ ಕೂಡ ಸಮರ್ಥವಾಗಿ ಇರುವಂತಂದ್ರೆ ಸಮರ್ಥ ಅಂದ್ರೆ ಅವರ ಸರ್ಕಾರದ ನಿರ್ಧಾರವನ್ನು ಜಸ್ಟಿಫೈ ಮಾಡಬಹುದಾದಂಥ ಕಾರಣಗಳನ್ನು ಕೂಡ ಹೇಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗ ಚರ್ಚೆಗಳು ಮುಂದುವರೆದಿದ್ದಾವೆ. ವೀಣಾ.
thank you Marutesh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.